ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸವಿತಾ ಮಹರ್ಷಿಗಳು ಮಾನವ ಕುಲದ ಮಹಾದಾರ್ಶನಿಕ ಪುರುಷ, ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ. ಸುಲ್ತಾನಿ ಮತ್ತು ಮದೀನಾ ಮಸೀದಿಯ ಆಸ್ತಿಯನ್ನು ದುರ್ಬಳಕೆ ಮಾಡಿದ ವ್ಯಕ್ತಿಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮುಸ್ಲಿಂ ಸುನ್ನಿ ಸಮಾಜದಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಕ್ರೀಡಾಪಟುಗಳಿಗೆ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಕಾಯ್ದಿರಿಸಿರುವುದಕ್ಕೆ ಖೇಲೋ ಇಂಡಿಯಾ ಪದಕ ವಿಜೇತ ಯಶಸ್ ಕುರುಬರ್ ಖುಷ್. ಬಜೆಟ್ನಲ್ಲಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಗೆ ಹಣ ಘೋಷಣೆಯಾಗದಿರುವುದಕ್ಕೆ ಕೆಂಡಾಮಂಡಲರಾದ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ. ಹಿಂದುಳಿದ ವರ್ಗದ ರಾಷ್ಟ್ರೀಯ ಸಂಚಾಲಕರಾಗಿ ಮರು ಆಯ್ಕೆಯಾಗಿರುವ ಸಿರ್ಸಿಯ ನಾಗರಾಜ್ ನಾರ್ವೇಕರ್. ಮತ್ತು ಕುಡಿಯುವ ನೀರಿಗಾಗಿ ಬಾವಿ ತೆಗೆದು ಬಾಗೀರಥಿಯಾದ ಗೌರಿಗೆ ಯುವರಾಜ್ ಗೌಡರಿಂದ ಸನ್ಮಾನ. ಸವಿತಾ ಮಹರ್ಷಿಗಳು ಈ ಮಾನವ ಜನಾಂಗದ ದಾರ್ಶನಿಕ ಮಹಾಪುರುಷರೆಂದು ತಹಶೀಲ್ದಾರ್ ಶ್ರೀಧರ ಮುಂದಲಮನಿ ತಿಳಿಸಿದರು. ಅವರು ತಾಲೂಕಾ ಆಡಳಿತ ಕಚೇರಿಯಲ್ಲಿ ಸವಿತಾ ಮಹರ್ಷಿ ಜಯಂತಿ ನಿಮಿತ್ತ ಸವಿತಾ ಮಹರ್ಷಿಯ ಭಾವಚಿತ್ರಕ್ಕೆ ಪೂಜೆ ಸಮರ್ಪಿಸಿ ಮಾತನಾಡಿದರು. ಸವಿತಾ ಸಮಾಜ ತೀವ್ರತರವಾದ ಸಮಸ್ಯೆಯಿಂದ ಬಳಲುತ್ತಿದ್ದು, ಅವರು ಸಮಾಜದ ಮುಖ್ಯವಾಹಿನಿಗೆ ಬರಲು ಒಗ್ಗಟ್ಟು ಮೆರೆಯಬೇಕು ಎಂದರು. ಸವಿತಾ ಸಮಾಜದಲ್ಲಿ ಪ್ರತಿಭಾವಂತರಿದ್ದಾರೆ, ಆದರೆ ಅವರಿಗೆ ವೇದಿಕೆಯ ಕೊರತೆ ಇದೆ. ಈ ಸಮಾಜವು ತಾವು ಮಾಡುವ ವೃತ್ತಿಯ ಬಗ್ಗೆ ಅಭಿಮಾನ ವ್ಯಕ್ತಪಡಿಸುತ್ತಲೇ ಮುಂದೆ ಬರಬೇಕು ಎಂದರು. ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯ ಬಸವರಾಜ್ ದೊಡ್ಮನಿ ಮಾತನಾಡಿ, ನಾವು ವೇದಗಳ ಬಗ್ಗೆ ಮಾತನಾಡುತ್ತೇವೆ. ಸಾಮವೇದ ರಚನೆಯಾಗಿದ್ದೇ ಸವಿತಾ ಮಹರ್ಷಿಗಳಿಂದ. ಇವರ ಮಗಳಾದ ಗಾಯತ್ರಿಯವರಿಂದ ಸಕಲ ದೇವರಿಗೂ ಇಷ್ಟವಾದ ಗಾಯತ್ರಿ ಮಂತ್ರ ರಚನೆಗೊಂಡಿದೆ ಎಂದರು.
ಮಹರ್ಷಿ ಕಿ ಜೈ.
ನಾವೆಲ್ಲರೂ ಒಂದು ಉತ್ತಮ ಸಮಾಜವನ್ನ ಕಟ್ಟೋಣ ಅನ್ನೋ ಮನೋಭಾವನೆಯೊಂದಿಗೆ ನಾನು ಈ ಒಂದು ಸ್ವಾಗತವನ್ನು ಮುಗಿಸ್ತೇನೆ. ಜೈ ಜೈ.
ಜನಿಸ್ತಾರೆ. ತಮಗೆಲ್ಲ ಗೊತ್ತಿದೆ, ಈಗ ರಥಸಪ್ತಮಿ ಅಂದ್ರೆ ಏನನ್ನೋದು ಈಗೆಲ್ಲ ಗೊತ್ತಿದೆ. ಅದು ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಹಾಗೆ ಶುಕ್ಲ ಪಕ್ಷದ ದಿನ ಅನ್ನತಕ್ಕಂಥ ವಿಚಾರಗಳನ್ನು ನಾವು ಪರಿಚಯ ಮಾಡ್ತಕ್ಕಂಥ ಕೆಲವು ಜನರಿಗೆ ಅದ್ರ ಬಗ್ಗೆ ಗೊತ್ತೇ ಇರುವುದಿಲ್ಲ. ನಮ್ಮ ಸಮಾಜದಲ್ಲಿ ಇಂಥ ಒಬ್ಬ ಮಹಾನ್ ವ್ಯಕ್ತಿಗಳು ಇದ್ರು ಅಂತೇಳಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಅನೇಕ ಜನರಿಗೆ ಕೂಡ ಇವರ ಪರಿಚಯಗಳು ಕೂಡ ಇರುವುದಿಲ್ಲ. ಅಂತ ಸಂದರ್ಭದಲ್ಲಿ ಸರ್ಕಾರ ಅವರನ್ನ ಗುರುತಿಸಿ ಈ ಮೂಲಕ ಜಯಂತ್ಯೋತ್ಸವದ ಮೂಲಕವಾಗಿ ಅವರಲ್ಲಿ ಅವರ ಒಂದು ಸಾಧನೆ ಬಗ್ಗೆ ನಾವು ತಿಳ್ಕೊಳ್ತಕ್ಕಂಥದ್ದು ಏನಿದೆ ಅಲ್ಲ, ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ಕೊಳ್ತಕ್ಕಂಥ ಸಂದರ್ಭ. ಕೇವಲ ಒಬ್ಬ ವ್ಯಕ್ತಿ ಅಲ್ಲ ಮಹರ್ಷಿಗಳಂತಂದ್ರೆ ತಮಗೆಲ್ಲ ಗೊತ್ತಿದೆ, ಆ ಶಿವನ ಕಣ್ಣುಗಳನ್ನ ನಾವು ಎಡಗಣ್ಣನ್ನ ಚಂದ್ರನಿಗೆ ಹೋಲಿಕೆ ಮಾಡ್ತಕ್ಕಂಥ ಧಾರ್ಮಿಕ ವಿಚಾರದಲ್ಲಿ ಆ ಮಹರ್ಷಿ ಆ ಸವಿತಾ ಮಹರ್ಷಿ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕು. ಯಾಕಂದ್ರೆ ಶಿವನ ಬಲಗಣ್ಣಿನಿಂದ ಹುಟ್ಟಿರೋದ್ರಿಂದ ಅವರನ್ನ ಈ ಎಲ್ಲಾ ಸವಿತಾ ಸಮಾಜದವರನ್ನ ಕೂಡ ಸೂರ್ಯ ವಂಶಸ್ಥರು ಅಂತೇಳಿ ಕೂಡ ನಾವು ಕರಿತೀವಿ. ಅಂದ್ರೆ ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದನ್ನ ನಾವು ಈ ಸವಿತಾ ಸಮಾಜದ ಜನರಿಗೆ, ಆ ಸವಿತಾ ಮಹರ್ಷಿಗೆ ನಾವು ಕೊಡ್ಬೇಕಾದ್ರೆ ಅದು ನಮ್ಮ ಈ ಸವಿತಾ ಸಮಾಜದಲ್ಲಿ ಅಂತ ಒಬ್ಬ ವ್ಯಕ್ತಿ ದೈವಾನಿ ಪುರುಷರು ಗುರುಸ್ಕೊಂಡಿದ್ದಲ್ಲ, ಅದು ನಮ್ಮ ಸಮಾಜಕ್ಕೆ ದೊಡ್ಡ ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಅವರನ್ನ ನೆನ್ಪು ಮಾಡ್ಕೊಳ್ಬೇಕಾಗ್ತದೆ.
ಸಿರಸಿಯ ಸುಲ್ತಾನಿ ಮತ್ತು ಮದೀನಾ ಮಸೀದಿಯ ಆಡಳಿತಾಧಿಕಾರಿಯಾದ ಮೊಹಮ್ಮದ್ ಶಫಿ ಅಬ್ದುಲ್ ರಹೀಂ ಮುಲ್ಲಾ ಇವರು ಮಸೀದಿಯ ಆಸ್ತಿ ದುರ್ಬಳಕೆ ಮತ್ತು ಅವ್ಯವಹಾರ ಮಾಡಿದ್ದಾರೆಂದು ಆರೋಪಿಸಿ ಮುಸ್ಲಿಂ ಸುನ್ನಿ ಸಮಾಜದಿಂದ ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಾಯಿತು. ಮಸೀದಿಯ ಆಡಳಿತಾಧಿಕಾರಿಯಾದ ಮೊಹಮ್ಮದ್ ಶಫಿ ಸಮಾಜಕ್ಕೆ ಮೋಸ ಮಾಡುತ್ತಿದ್ದು, ಸಮಾಜದ ಅಭಿವೃದ್ಧಿಯಾಗಲು ಬಿಡುತ್ತಿಲ್ಲ. ಸಮಾಜಕ್ಕೆ ವಂಚಿಸುತ್ತಿರುವ ಈತನನ್ನು ವಿಚಾರಣೆಗೆ ಒಳಪಡಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಧಿಕ್ಕಾರ ಧಿಕ್ಕಾರ. ಮಸೀದಿಯ ಆಸ್ತಿ ಕಬ್ಬಳಿಕೆ ಮಾಡ್ತಿರುವ ಜನರಿಗೆ ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ. ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವ ಶಫಿ ಮುಲ್ಲಾಗೆ, ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವ ಶಫಿ ಮುಲ್ಲಾಗೆ ಧಿಕ್ಕಾರ ಧಿಕ್ಕಾರ. ಮಸೀದಿಯ ಆಸ್ತಿ ಆಸ್ತಿ ಮಾಡಿದವರಿಗೆ, ಮಸೀದಿಯ ಆಸ್ತಿ ಕಬ್ಬಳಿಕೆ ಮಾಡಿದವರಿಗೆ, ಅವರಿಗೆ ಕುಮ್ಮಕ್ಕು ಕೊಡ್ತಿರುವ ಶಫಿ ಮುಲ್ಲಾಗೆ.
ಇವತ್ತೇ ನಾವು ಎಲ್ಲರೂ ಸೇರಿ.
ಪರವಾಗಿ ನಾನು ಧನ್ಯವಾದಗಳು. ಮಾಧ್ಯಮ ಮಿತ್ರರಿಗೆ, ಪೊಲೀಸರಿಗೂ ನಮ್ಮ ಎಲ್ಲ ಸುನ್ನಿ ಸಮಾಜದ ಪರವಾಗಿ ಹೃದಯಪೂರ್ವವಾಗಿ ಧನ್ಯವಾದಗಳು ನಾನು ತಿಳಿಸ್ತೇನೆ. ಇದು ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಸಮಾಜದ ಪರವಾಗಿ ಧನ್ಯವಾದಗಳು.
ಈ ಬಾರಿಯ ಬಜೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದ ಕ್ರೀಡಾಪಟುಗಳಿಗೆ ಬಂಪರ್ ಕೊಡುಗೆ ಘೋಷಣೆ ಮಾಡಿದ್ದಾರೆ. ಮುಂಬರುವ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆಲ್ಲುವ ಕ್ರೀಡಾಪಟುಗಳಿಗೆ ಬರೋಬ್ಬರಿ ಆತ ಕನಸು ಮನಸ್ಸಿನಲ್ಲಿಯೂ ಎಣಿಸಿರದ ಆರು ಕೋಟಿ ರೂಪಾಯಿ, ಬೆಳ್ಳಿ ಪದಕ ಗೆದ್ದವರಿಗೆ ನಾಲ್ಕು ಕೋಟಿ ರೂಪಾಯಿ ಹಾಗೂ ಕಂಚಿನ ಪದಕ ಗೆದ್ದವರಿಗೆ ಮೂರು ಕೋಟಿ ರೂಪಾಯಿ ಸಹಾಯಧನ ಘೋಷಣೆ ಮಾಡಲಾಗಿದೆ. ಏಷ್ಯನ್ ಮತ್ತು ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ವಿಜೇತರಿಗೆ ಮೂವತ್ತೈದು ಲಕ್ಷ ರೂಪಾಯಿ, ಬೆಳ್ಳಿ ಪದಕ ಗೆದ್ದವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಗೂ ಕಂಚಿನ ಪದಕ ಗೆದ್ದವರಿಗೆ ಹದಿನೈದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಘೋಷಣೆ ಮಾಡಿದ್ದಾರೆ. ಬಜೆಟ್ನಲ್ಲಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಿರುವುದಕ್ಕೆ ಸ್ವಾಗತಿಸಿರುವ ಸಿರ್ಸಿಯ ಹೆಮ್ಮೆಯ ಹ್ಯಾಮರ್ ಥ್ರೋ ಪ್ರತಿಭೆ ಹಾಗೂ ರಾಷ್ಟ್ರೀಯ ಕ್ರೀಡಾಕೂಟದ ಖೇಲೋ ಇಂಡಿಯಾ ಪದಕ ವಿಜೇತ ಯಶಸ್ ಕುರುಬ ಬಜೆಟ್ನಲ್ಲಿ ಒಲಿಂಪಿಕ್, ಏಷ್ಯನ್ ಹಾಗೂ ಕಾಮನ್ವೆಲ್ತ್ಗೆ ಹೋಗುವ ವಿದ್ಯಾರ್ಥಿಗಳ ಹುಮ್ಮಸ್ಸು ಇಮ್ಮಡಿಗೊಳಿಸಿದಂತಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಸ್ ಅಂತ. ಆ, ಈ ಸ ಈ ಸಾಲಿನ ಬಜೆಟಿನಲ್ಲಿ ನಮ್ಮ ಆ, ಕರ್ನಾಟಕ ಸರ್ಕಾರ ಒಲಿಂಪಿಕ್ಸ್ನಲ್ಲಿ ಪದಕ ಪಡೆದವರಿಗೆ ಕ್ಯಾಶ್ ಪ್ರೈಸ್ ಘೋಷಣೆ ಮಾಡಿರುವುದು ಎಲ್ಲರಿಗೂ ತುಂಬ ಪ್ರೋತ್ಸಾಹಕರವಾಗಿದೆ ಅದು. ಹಾಗೆಯೇ ಜೂನಿಯರ್ ಕ್ರೀಡಾಪಟುಗಳಿಗೆ ಅದೇ ರೀತಿಯ ಒಂದು ಕ್ಯಾಶ್ ಪ್ರೈಸ್ ಇಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಎಲ್ಲ ಬಡವ ಮಕ್ಕಳಿಗೆಲ್ಲ. So thank you.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿರುವ ಬಜೆಟ್ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರುವ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆಯವರು, ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರೇ, ನಿಮ್ಮ ಸರ್ಕಾರ ಜಿಲ್ಲೆಯ ಜನರಿಗೆ ಅವಮಾನ ಮಾಡಿದೆ. ಉತ್ತರ ಕನ್ನಡದ ಜನ ನಿಮ್ಮನ್ನು ಯಾವತ್ತೂ ಕ್ಷಮಿಸುವುದಿಲ್ಲ. ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ. ಇದರ ಪರಿಣಾಮ ಮುಂದಿನ ದಿನದಲ್ಲಿ ನೋಡುವಿರಿ. ಜನರಿಗೆ ಆಸ್ಪತ್ರೆ ಕೊಡಿಸಲು ವಿಫಲರಾದ ತಾವು ತಕ್ಷಣ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮಗೆ ಜನರ ಬಗ್ಗೆ ಕರುಣೆ ಇಲ್ಲವೇ? ಸರ್ಕಾರ ಬಂದು ಒಂಬತ್ತು ತಿಂಗಳಾದರೂ ಆಸ್ಪತ್ರೆಯ ಬಗ್ಗೆ ಒಂದೇ ಒಂದು ಸಭೆ ಇಲ್ಲ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಘೋಷಣೆಯಾಗಿದ್ದ ಆಸ್ಪತ್ರೆಗೆ ಹಣ ಬಿಡುಗಡೆ ಇಲ್ಲ. ತಮಗೆ ಲಾಭ ಆಗುವ ಯೋಜನೆಗೆ ಸಾವಿರಾರು ಕೋಟಿ ಕೊಡುತ್ತೀರಿ, ಆಸ್ಪತ್ರೆಗೆ ಒಂದು ರೂಪಾಯಿ ಕೂಡ ಇಲ್ಲ. ಅಲ್ಲಿಗೆ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಅಂತ ನಮಗೆ ಮನವರಿಕೆಯಾಗಿದೆ. ಜನ ರಕ್ತದ ಮಡುವಿನಲ್ಲಿ ರಸ್ತೆ ಮೇಲೆ ಬಿದ್ದು ಒದ್ದಾಡುವಾಗ ಪಡುವ ನೋವು, ಆಸ್ಪತ್ರೆಗಾಗಿ ಮಂಗಳೂರಿಗೆ ಹೋಗುವಾಗ ಪಡುವ ಕಷ್ಟ ನಿಮ್ಮ ಸರ್ಕಾರವನ್ನು ಶಾಪ ಹಾಕದೆ ಬಿಡುವುದಿಲ್ಲ. ಕಳೆದ ಎರಡು ಬಜೆಟ್ನಲ್ಲಿ ಹಣ ಕೊಡದೆ ತಮಾಷೆ ಮಾಡುತ್ತಿದ್ದೀರಿ ಅಲ್ಲವೇ ಎಂದು ಪ್ರಶ್ನಿಸಿದ್ದಾರೆ. ಇಷ್ಟು ಹೋರಾಟ ಆದರೂ ಒಂದೇ ಒಂದು ಮಾತನಾಡದ ನೀವು ಶಾಸಕರಾಗಿ ಆಯ್ಕೆಯಾದರೆ ಸ್ವಂತ ಹಣದಿಂದ ಆಸ್ಪತ್ರೆ ಮಾಡುತ್ತೇನೆ ಎಂದು ಸೀರಿಯಸ್ ಆಗಿ ಹೇಳಿದ್ದೀರಾ ಅಥವಾ ತಮಾಷೆ ಮಾಡಿದ್ದೀರಾ ತಿಳಿಸಿ. ಆಸ್ಪತ್ರೆ ಮಾಡುವುದಿಲ್ಲ ಅಂತ ಆದರೆ ಹೇಳಿಬಿಡಿ, ನಮಗೆ ಏನು ಮಾಡಬೇಕೆಂದು ಗೊತ್ತಿದೆ. ಮುಂದಿನ ದಿನದಲ್ಲಿ ಜಿಲ್ಲೆಯ ಎಲ್ಲಾ ಗ್ರಾಮದಲ್ಲಿ ಓಡಾಡಿ ಜನಾಂದೋಲನ ನಿರ್ಮಾಣ ಮಾಡಿ ನಿಮ್ಮ ರಾಜೀನಾಮೆ ಮತ್ತು ಆಸ್ಪತ್ರೆ ನಿರ್ಮಾಣಕ್ಕೆ ಹೋರಾಟ ಮಾಡುತ್ತೇವೆ. ಹೋರಾಟದಿಂದ ಏನಾಗುವುದು ಅಂತ ತಾತ್ಸಾರ ಬೇಡ.
ಭಾರತಕ್ಕೆ ಸ್ವಾತಂತ್ರ್ಯ ಬಂದದ್ದೇ ಹೋರಾಟದಿಂದ ನೆನಪಿಡಿ. ಹಿಂದಿನ ಸರ್ಕಾರ ಯಾಕೆ ಮಾಡಲಿಲ್ಲ ಅಂತ ಕೇಳಬೇಡಿ. ಅವರು ಮಾಡಿಲ್ಲ ಅಂತಾನೆ ನಿಮಗೆ ಜನ ಅಧಿಕಾರ ಕೊಟ್ಟಿದ್ದಾರೆ. ನಾನು ಏಕಾಂಗಿ ಅಲ್ಲ, ನನ್ನ ಜೊತೆ ಸಾವಿರಾರು ಬಿಸಿ ರಕ್ತದ ಯುವಕರಿದ್ದಾರೆ. ಮುಂದಿನ ದಿನ ಜನರ ಆಕ್ರೋಶದ ಪರಿಣಾಮ ಏನಾಗುತ್ತದೆ ನೋಡಿ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹಿಂದುಳಿದ ವರ್ಗಗಳ ಘಟಕದ ಪುನರ್ರಚನೆ ಮಾಡಲಾಗಿದ್ದು, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಂಚಾಲಕರನ್ನಾಗಿ ಸಿರ್ಸಿಯ ನಾಗರಾಜ್ ನಾರ್ವೇಕರ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಈ ಆದೇಶ ಹೊರಡಿಸಿದ್ದು, ಕೂಡಲೇ ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಗಣೇಶ್ ನಗರದ ಅಂಗನವಾಡಿ ಮಕ್ಕಳಿಗೆ ನೀರು ನೀಡುವ ಸಲುವಾಗಿ ಏಕಾಂಗಿ ಬಾವಿ ತೋಡುತ್ತಾ ಭಾಗೀರಥಿ ಎನಿಸಿಕೊಂಡಿರುವ ಗೌರಿ ನಾಯ್ಕ್ ಸಾಧನೆಗೆ ಬೆರಗಾಗಿ ಸಿರ್ಸಿ ತಾಲೂಕಿನ ಸಂತೋಳಿ ಗ್ರಾಮದ ಪ್ರಮುಖರಾದ ಯುವರಾಜ್ ಗೌಡ್ರು ಬಾವಿ ತೆಗೆಯುವ ಸ್ಥಳಕ್ಕೆ ಗೌರಿ ನಾಯ್ಕರಿಗೆ ಪ್ರೀತಿಯಿಂದ ಸನ್ಮಾನ ಮಾಡಿ ಆಶೀರ್ವಾದ ಪಡೆದುಕೊಂಡರು.
ಈಗ ಇಪ್ಪತ್ತೈದು ಅಡಿ ಆಯ್ತು.
ನೀರು ಬರೋ ಮಟಾನು ಹೊಡಿತೀರ ಅಜ್ಜಿ?
ಹೌದು ಹೌದು, ನೀರು ಬರೋದು ನೀರು ಕಾಣ್ ಹಂಗೆ ನೋಡಿ ಮಕ್ಳು ಚಲೋ ಮಾಡ್ತಾ ಇದ್ದೇನಾ.
ಇದು ಅಂಗನವಾಡಿ ಮಕ್ಳಿಗೆ ಕೊಡ್ಲಿಕ್ಕೆ? ಹಾಂ ಹಾಂ ಹಾಂ.
ಮತ್ತೆ ನೀರಿಲ್ಲದೆ ಇದ್ದವ್ರು ಯಾರು ನಾವು ಕೊಡೋ ಇದು ಒಯ್ಕೊಳ್ತರು.
ಹ್ಞೂ.
ಅದು ಚಲೋ ಮಾಡ್ತಾ ಇದ್ದೆ.
ಒಳ್ಳೆಯ ಉದ್ದೇಶ ಐತಿ ಅಜ್ಜಿ. ಒಳ್ಳೆ ಶೇಪಾಗಿ ಶಿಸ್ತಾಗಿ ಒಳ್ಳೆ ಹುಷಾರಿಂದ ಮಾಡಜ್ಜಿ.
ಹಾಂ, ಅಡ್ಡಿಲ್ಲ.
ಹ್ಞೂ. ಬಾವಿ ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲ ಹುಷಾರಿಂದ ಮಾಡಿರಿ.
ಹಾಂ.
ನಿಮ್ಮ ಉದ್ದೇಶ ಒಳ್ಳೇದೈತಿ, ದೇವ್ರು ಒಳ್ಳೇದು ಮಾಡಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.